S C S T ಉದ್ಯಮಿಗಳಾದರೆ ಅಥವಾ ಮಹಿಳಾ ಉದ್ಯಮಿಗಳಾದರೆ eighty to ninety percent subsidy ಕೊಟ್ಟಿರ್ತೇವೆ. Within forty five days full amount settle ಮಾಡಬೇಕು. ಮಾಡದೇ ಹೋದರೆ ಅದಕ್ಕೆ three times the P L R rate, bank rate interest ಕೊಡಬೇಕಾಗತ್ತೆ. ಸೆಸ್ಕಾಮ್ ಜೊತೆ ಒದ್ದಾಡೋದು ಯಾತಕ್ಕೆ ಬೇಕು ಅಂತ ಎಕ್ಸ್ಟ್ರಾ ತೊಗೊಳ್ತಾರೆ. ಅದರ ಫಿಕ್ಸೆಡ್ ಚಾರ್ಜಸ್ ಬರ್ಡನ್ ಅವ್ರ ಮೇಲೆ ಬೀಳುತ್ತೆ. ಒಂದು ಎಕರೆಗೆ ಬೂಸ್ಟ್ ಮಾಡಿ ತೊಗೊಂಡಿರ್ತಾನೆ, ಬಟ್ ಅದರ cost, maintenance cost, land cost, interest ಅದೆಲ್ಲ ಬರ್ಡನ್ನಾಗಿ ಆ ಲ್ಯಾಂಡ್ನೇ ಹರಾಜು ಮಾಡ್ಕೊಂಡು ತೊಗೊಂಡು ಹೋಗ್ಬೇಕಾಗುತ್ತೆ. ಯಾವನೇ ಕೈಗಾರಿಕೋದ್ಯಮಿ ಹೊಸದಾಗಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಸಾಮಾನ್ಯವಾಗಿ ಅವ್ರು ಹೋಗ್ತಕ್ಕಂಥದ್ದು ಕನ್ಸಲ್ಟೆಂಟ್ಸ್ಗೆ ಹೋಗ್ತಾರೆ, ಇಲ್ಲ ಗೂಗಲ್ ಸರ್ಚ್ ಮಾಡ್ತಾರೆ, ಇಲ್ಲ ಆಡಿಟರ್ಸ್ ಹತ್ರ ಹೋಗ್ತಾರೆ.
ಹ್ಮ್
ಈ ಆಡಿಟರ್ಸು ಕನ್ಸಲ್ಟೆಂಟ್ಸು ಅಪಾರ್ಥ ಮಾಡ್ಕೊಳ್ಳೋದು ಬೇಡ, ಅವರು ವ್ಯಾಪಾರಸ್ಥರು, ಅವ್ರ ಜೀವನ ಮಾಡೋದಕ್ಕೆ ಅದು ಅದ್ರ ಜೊತೆಗೆ ಅವ್ರ ವ್ಯವಹಾರ ಅದು.
ಹ್ಮ್ ಹ್ಮ್
ಅದರಲ್ಲಿ ಅವ್ರು ಹೇಳೋವಾಗ ಅಥವಾ ಮಾರ್ಗದರ್ಶನ ಕೊಡುವಾಗ ಎಲ್ಲಾದರೂ ಲೋಪ ಆಗ್ಬೋದು.
ಓಕೆ.
ಅವರು ಅವ್ರ ದೃಷ್ಟಿನಲ್ಲಿ ಹೇಳಿರ್ತಾರೆ, ಬಿಸ್ನೆಸ್ ದೃಷ್ಟಿನಲ್ಲೂ ಹೇಳಿರ್ತಾರೆ.
ಹ್ಮ್ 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 ಕರೆಕ್ಟು.
ಆದರೆ ನಾವು ಮೈಸೂರು ಕೈಗಾರಿಕೆಗಳ ಸಂಘಕ್ಕೆ ಒಬ್ಬ ಉದ್ಯಮಿ ಏನಾದರೂ ಮೊದಲ ಪೀಳಿಗೆ ಉದ್ಯಮಿ ಸದಸ್ಯನಾಗಿ ಬಂದರೆ, ಅಂದರೆ ಇಲ್ಲ ಇಲ್ಲ ಅಂದರೆ ಯಾಕೆ ಅಂದರೆ ಮೈಸೂರಲ್ಲಿ ಈಗ ಅರವತ್ತ್ಮೂರು ಸಾವಿರ ಜನ ಎಮ್ ಎಸ್ ಎಮ್ ಇಗಳು ರಿಜಿಸ್ಟರ್ ಆಗಿದ್ದಾವೆ, ಟ್ರೇಡರ್ಸು ಅವರೆಲ್ಲ ಸೇರಿ.
ಹ್ಮ್ ಸದಸ್ಯನಾದರೆ, ಮೆಂಬರ್. ಓ
ಅದೆಲ್ಲ ಲೆಕ್ಕಕ್ಕೆ ಬರೋದಿಲ್ಲ, ನಾನು ಹೇಳಿದ ಇಪ್ಪತ್ತಾರು ಸಾವಿರನೇ ಲೆಕ್ಕ. ಇಷ್ಟು ಜನಕ್ಕೂ ನಾವು ಮಾರ್ಗದರ್ಶನ ಕೊಡೋಕ್ಕಾಗೋದಿಲ್ಲ ಹೊಸ ಪೀಳಿಗೆ.
ನಿಜ.
ಅದಕ್ಕೆ ನಮ್ಮಲ್ಲಿ ಸದಸ್ಯರಾದವ್ರಿಗೆ ಅಥವಾ ಇನ್ನೊಂದು ಸಂಸ್ಥೆ ಇದೆ, ಸೂಕ್ಷ್ಮ ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಪರಿಷತ್ತು, Micro Small and Medium Enterprises Council, M S M E.
M S M E ಅಂತ ಹೇಳ್ತೀವಿ.
ಅದು ಎರಡು ಸಾವಿರದ ಆರರಲ್ಲಿ M S M E D act ಬದಲಾವಣೆ ಆಯಿತು ಕೇಂದ್ರ ಸರ್ಕಾರದಲ್ಲಿ. ಅದಕ್ಕೆ ಒಂದು ನಿರ್ದಿಷ್ಟವಾಗಿ ಮಾಡಿದಾಗ ನಾವು ಅದನ್ನು ನೋಂದಣಿ ಮಾಡಿ ಅದನ್ನು ಸಂಘಟನೆ ಮಾಡಿದ್ವಿ. ಈ ಎರಡೂ ಸಂಸ್ಥೆಗಳಲ್ಲೂ ನಾವು ಸದಸ್ಯರಾದವ್ರಿಗೆ ಬಂದ ತಕ್ಷಣವೇ ಅವ್ರದ್ದು ಪ್ರಮೋಟರ್ ಕಾಂಟ್ರಿಬ್ಯೂಷನ್ ಏನಿದೆ, ಅವ್ರ ಸ್ಕಿಲ್ ಬ್ಯಾಕ್ಗ್ರೌಂಡ್ ಏನಿದೆ, ಅವ್ರದ್ದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನಿದೆ, ಎಷ್ಟು ಟೈಮ್ ಅವರು ಸ್ಪೇರ್ ಮಾಡಬಲ್ಲರು ಕೈಗಾರಿಕೆಗೆ, ಅಥವಾ ಇದನ್ನು ಸುಮ್ಮನೆ ಬೇರೆ ಇದನ್ನು ಉಪಕಸುಬಾಗಿ ಏನಾದರೂ ಇಟ್ಕೊಂಡಿದ್ದಾರಾ, ಅದನ್ನೆಲ್ಲ ಸ್ಟಡಿ ಮಾಡಿ ಅವ್ರಿಗೆ ಸೂಕ್ತವಾದ ಮಾರ್ಗದರ್ಶನ ಕೊಡ್ತೇವೆ.
ಓಕೆ. ಹ್ಮ್ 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 ಓಕೆ. ಹ್ಮ್ ಹಾಂ
ಇದ್ರ ಜೊತೆಗೆ ಸಾಮಾನ್ಯವಾಗಿ ಸರ್ಕಾರದ ನೀತಿನ ಎಲ್ಲ ಪುಸ್ತಕದಲ್ಲಿ ಓದಿದ್ರೂ ಕೂಡ ನಮ್ಮ ಅಧಿಕಾರಿಗಳ ಹತ್ರ ಸರ್ಕಾರದ ಇಲಾಖೆಗಳಿಗೆ ಹೋದಾಗ ಅಷ್ಟು ಕ್ಲೀನಾಗಿ ಅವ್ರಿಗೆ ಸ್ಪಂದಿಸೋಕ್ಕಾಗೋದಿಲ್ಲ.
ಹಾಂ
ಸರ್ಕಾರದ್ದೇ ಆದಂಥ ಲಿಮಿಟೇಷನ್ಸ್ ಇರುತ್ತೆ. ನಾವು ಅವ್ರಿಗೆ ಸರಿಯಾದ ಮಾರ್ಗದರ್ಶನ ಕೊಟ್ಟು ಮೊದಲು ಏನು ಯಾವುದು ರಿಜಿಸ್ಟ್ರೇಷನ್ ಮಾಡಬೇಕು, ಎಷ್ಟೋ ಜನಕ್ಕೆ ಗೊಗ ಗೊತ್ತೇ ಇರೋದಿಲ್ಲ.
ಹ್ಮ್
ಈಗ ನಲವತ್ತು ಲಕ್ಷ ರೂಪಾಯಿ ಒಳಗೆ ಟರ್ನ್ ಓವರ್ ಇರೋರು ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಮಾಡಬೇಕಾಗಿಲ್ಲ.
ಬೇಕಿಲ್ಲ. ಎಸ್,
ಪಾಪ ಅವ್ರಿಗೆ ಬ್ಯಾಂಕಿಗೆ ಏನಾದರೂ ನೀವು ಹೋಗಿ ಒಂದು ಅಕೌಂಟ್ ಓಪನ್ ಮಾಡೋಕ್ಕೆ ಕೇಳಿದ್ರು, ಏ ಹೋಗ್ರಿ ಜಿ ಎಸ್ ಟಿ ರಿಜಿಸ್ಟ್ರೇಷನ್ ತೊಗೊಂಬನ್ನಿ, M S M E registration ತೊಗೊಂಬನ್ನಿ, ಕಾರ್ಪೊರೇಷನ್ದು licence ತೊಗೊಂಬನ್ನಿ ಅಂತ ಕಳಿಸ್ಬಿಡ್ತಾರೆ. ಇದಿಷ್ಟು ಈಗ bank loan account account open ಮಾಡೋದಕ್ಕೆ, ಲೋನ್ ತೊಗೊಳ್ಳೋದಕ್ಕಲ್ಲ, ಅಕೌಂಟ್ ಓಪನ್ ಮಾಡೋದಕ್ಕೆ.
ಅವ್ರು ಡೇ ಒನ್ನಿಂದ ಮಾಡ್ಕೊಂಡು ಕೂತಿರ್ತಾರೆ. ಓಕೆ,
ಆದರೆ ಬ್ಯಾಂಕ್ನವ್ರಿಗೆ ಯಾವುದೋ ಕಾಲದ್ದು ಗೈಡ್ಲೈನ್ ಬಂದಿರುತ್ತೆ, ಅದನ್ನೇ ಹೇಳ್ತಾ ಹೋಗಿರ್ತಾರೆ.
ಬ್ಲೈಂಡ್ ಫಾಲೋ ಮಾಡಿ
ಆದರೆ ನನ್ನ ಹತ್ರ ಬಂದಾಗ, ನಮ್ಮ ಅಸೋಸಿಯೇಷನ್ಗೆ ಬಂದಾಗ ಹೇಳ್ತೇವೆ, ನೋಡಪ್ಪ ಫಾರ್ಟಿ ಫೈವ್ ಲ್ಯಾಕ್ಸ್ ಫಾರ್ಟಿ ಲ್ಯಾಕ್ಸ್ವರೆಗೂ ಟರ್ನ್ ಓವರ್ಗೆ ಜಿ ಎಸ್ ಟಿ ಬೇಕಾಗಿಲ್ಲ.
ಬೇಕಾಗಿಲ್ಲ.
M S C B registration online ಇದೆ, ಫ್ರೀ ಇದೆ, ನೀವು ಮಾಡ್ಕೋಬೋದು. ಅಥವಾ ನಾವು ಅಸೋಸಿಯೇಷನಿಂದ ಮೆಂಬರ್ ಆದರೂ ಮಾಡಿಕೊಡ್ತೇವೆ.
ಹ್ಞೂ
ಇನ್ನು ಕಾರ್ಪೊರೇಷನ್ ಟ್ಯಾಕ್ಸು ನಾವೇ ಸರ್ಕಾರದಲ್ಲಿ ನಗರ ಪಾಲಿಕೆ ಅಥವಾ ನ ಗ್ರಾಮ ಪಂಚಾಯತಿ ಯಾವುದೇ ಲಿಮಿಟಲ್ಲಿ ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕೆಗಳದ್ದೇ ಕಾರ್ಪೊರೇಷನ್ ಲೈಸೆನ್ಸ್ ತೊಗೊಳ್ಳೋ ಹಾಗಿಲ್ಲ, ಟ್ರೇಡ್ ಲೈಸೆನ್ಸ್ ಬೇಕಾಗಿಲ್ಲ, ಇದು ಎಕ್ಸಮ್ಷನ್ ಕೊಡಿಸಿದ್ದೇವೆ, ಅದನ್ನೆಲ್ಲ ನಾವು ಹೇಳ್ತೇವೆ.
ಹ್ಞೂ ಓ
ಆದರೆ ಬ್ಯಾಂಕ್ನವರಾಗಲಿ ಈವನ್ ಸೆಸ್ಕಾಮ್ನವರು ಎಲೆಕ್ಟ್ರಿಕ್ ಕನೆಕ್ಷನ್ ಕೊಡಬೇಕಾದ್ರೆ ಇದನ್ನೆಲ್ಲ ಕೇಳ್ತಾರೆ, ಅವ್ರಿಗೆ ಗೊತ್ತಿರೋದಿಲ್ಲ.
ಓ ಓಕೆ ಓಕೆ ಹ್ಞೂ
ಅದನ್ನು ನಾವು ತಿರ್ಗಿ ಅವ್ರ ಅಧಿಕಾರಿಗಳಿಗೆ ಫೋನ್ ಕೊಡ್ತಾರೆ, ನಾವು ಮಾತಾಡ್ಬಿಟ್ಟು ನೋಡ್ರಪ್ಪ ಹಿಂಗೆ ಆ್ಯಕ್ಟ್ ಇದೆ ಅಂತ ಅದ್ರ ಕಾಪಿ ಒಂದು ಅವ್ರಿಗೆ ಕಳಿಸ್ಕೊಡ್ತಾನೆ, ಹಾಗೆ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ ಹ್ಞೂ
ಅದರಿಂದ ಅವ್ರಿಗೆ ಅಷ್ಟು ಸುತ್ತೋದು, ಅವ್ರುಗಳಿಗೆ ಅಷ್ಟು ಅದಕ್ಕೆ ಶ್ರಮ ಹಾಕೋದು. ಜಿ ಎಸ್ ಟಿ ರಿಜಿಸ್ಟ್ರೇಷನ್ಗೆ ಆಡಿಟರ್ ಹತ್ರ ಹೋಗ್ತಿದ್ರು, ದುಡ್ಡು ಕಟ್ಟಬೇಕು.
ಎಕ್ಸಾಕ್ಟ್ಲಿ.
ಅಷ್ಟೆಲ್ಲ ಆದಮೇಲೆ ಮಂತ್ಲಿ ರಿಟರ್ನ್ಸ್ ಕೊಡೋಕ್ಕೆ ಹೋಗ್ಬೇಕು ಅವರು, ಅದರದ್ದೆಲ್ಲ ಬರ್ಡನ್ ಬೀಳೋದು.
ಹ್ಞೂ ಹ್ಞೂ ಹೌದು,
ಅವ್ನು ಫ್ಯಾಕ್ಟ್ರಿ ನಡೆದು ಪ್ರೊಡಕ್ಷನ್ ಶುರು ಆದಮೇಲೆ ಅಗತ್ಯತೆ ಇದ್ದರೆ ಫಾರ್ಟಿ ಲ್ಯಾಕ್ಸ್ ಮೀರಿದ್ರೆ ಅಥವಾ ಅವ್ನ ಕಸ್ಟಮರ್ಸ್ ಏನಾದರೂ ಜಿ ಎಸ್ ಟಿ ಕೇಳಿದ್ರೆ ಮಾಡ್ಬೋದು.
ಅಷ್ಟೇ.
ಈ ಥರದ್ದು ಮಾರ್ಗದರ್ಶನಗಳು ಕೈ ಟೈಮ್ ಕರೆಕ್ಟಾಗಿ ಸಿಗುತ್ತೆ.
ಹ್ಞೂ
ಹಾಗಾದರೆ ಕೆ ಡಿ ಬಿ ನಿವೇಶನ ಆಗ್ಬೋದು, ಕೈಗಾರಿಕಾ ನಿವೇಶನ, ಕೈಗಾರಿಕಾ ಶೆಡ್ಡು, ಮತ್ತು ವಿದ್ಯುತ್ ಸಂಪರ್ಕ ತೊಗೊಳ್ತಕ್ಕಂಥದ್ದು ಅಥವಾ ಮಾರ್ಕೆಟ್ ವ್ಯವಸ್ಥೆ, ಇದಕ್ಕೆಲ್ಲ ನಾವು ಲಿಂಕೇಜ್ ಕೊಡ್ತೇವೆ.
ಕರೆಕ್ಟ್. ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್, ಅವ್ರಿಗೇನಾದರೂ ಮಾರ್ಕೆಟ್ಗೋಸ್ಕರ ಟೂರ್ ಹೋಗಬೇಕಾಗತ್ತೆ, ನ್ಯಾಷನಲ್ ಟೂರ್ ಆಗ್ಬೋದು, ಇಂಟರ್ನ್ಯಾಷನಲ್ ಟೂರ್ ಆಗ್ಬೋದು, ಬೇರೆ ಬೇರೆ ದೇಶ ಅಥವಾ ರಾಜ್ಯಕ್ಕೆ ಹೋಗಿ ಅವ್ರದ್ದು ಉತ್ಪನ್ನ ಪ್ರದರ್ಶನ ಮಾಡೋದಿರ್ಬೋದು ಅಥವಾ ಅಲ್ಲಿ ಸ್ಟಡಿ ಮಾಡ್ಕೊಂಬರೋಕ್ಕಿರ್ಬೋದು.
ಓಕೆ ಹ್ಞೂ ಅದಕ್ಕೂ ನಮ್ಮ ಮೈಸೂರು ಇಂಡಸ್ಟ್ರಿ ಅಸೋಸಿಯೇಷನ್ ಸಪೋರ್ಟ್ ಮಾಡುತ್ತೆ.
ಹೌದು, ಸಪೋರ್ಟ್ ಹೇಗೆ ಮಾಡುತ್ತೆ ಅಂದರೆ ಹೇಗೆ ಅಂದರೆ, ನಮ್ಮಲ್ಲಿ ವಿಶ್ವೇಶ್ವರ ಟ್ರೇಡ್ ಪ್ರಮೋಷನ್ ಸೆಂಟರ್ ಅಂತ ಇದೆ ಕರ್ನಾಟಕ ಸರ್ಕಾರದಲ್ಲಿ, ಸೆ ಕೇಂದ್ರ ಸರ್ಕಾರದಲ್ಲಿ ನ್ಯಾಷನಲ್ ಸ್ಮಾಲ್ ಇಂಡಸ್ಟ್ರೀಸ್ ಕಾರ್ಪೊರೇಷನ್ ಅಂತ ಇದೆ, ಅಥವಾ ಎಮ್ ಎಸ್ ಎಮ್ ಇ ಇದೆ ಗೌರ್ಮೆಂಟ್ ಆಫ್ ಇಂಡಿಯಾದು.
ಯಾವ ಥರ? ಹಾಂ, ಓಕೆ. ಹ್ಞೂ ಹ್ಞೂ
ಈ ಮೂರೂ ಸಂಸ್ಥೆಗಳು ಹೊಸ ಉದ್ಯಮಿ ಮಾರ್ಕೆಟ್ ಮಾಡಬೇಕಾದ್ರೆ ಫಸ್ಟ್ ಜನ್ರೇಷನು ಒಂದು ವರ್ಷದಲ್ಲಿ ಒಂದು ಸಾರಿ ಅವನು ಯಾವುದೇ ರಾಜ್ಯದಲ್ಲೂ ಅಥವಾ ನಮ್ಮಲ್ಲೂ ಕೂಡ ನಡೆಯುವಂಥ ಎಕ್ಸಿಬಿಷನಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಅವನಿಗೆ ಟ್ರಾವೆಲಿಂಗ್ ಎಕ್ಸ್ಪೆನ್ಸ್ ಕೊಡ್ತೇವೆ, ಸ್ಟಾಲ್ ರೆಂಟ್ ಕೊಡ್ತೇವೆ.
ಓ ಹ್ಞೂ
ಅದರಲ್ಲೂ ಎಸ್ ಸಿ ಎಸ್ ಟಿ ಉದ್ಯಮಿಗಳಾದರೆ ಅಥವಾ ಮಹಿಳಾ ಉದ್ಯಮಿಗಳಾದರೆ eighty to ninety percent subsidy ಕೊಟ್ಟಿರ್ತೇವೆ.
ಓಕೆ
ಇದನ್ನೆಲ್ಲ ಗೈಡ್ ಮಾಡೋದಿರಲಿ, ಅದಕ್ಕೆ ಅಪ್ಲಿಕೇಶನ್ಸ್ ಹಾಕ್ಸೋದಿರಲಿ, ಅದನ್ನೆಲ್ಲ ನಾವು ಇಲ್ಲಿ ಅಸೋಸಿಯೇಷನಲ್ಲಿ ಮಾಡ್ತೇವೆ.
ಹ್ಞೂ ಓಕೆ.
ಬಟ್ ಅವ್ರು ನಮ್ಮ ಹತ್ರ ಬರಬೇಕು.
ಹ್ಞೂ ಈಗ ಬರಬೇಕು ಅಂದರೆ ಬಂದಾಗ ಕ್ರೈಟೀರಿಯಾಸ್ ಏನು? ಈಗ ಮೈಸೂರು ಇಂಡಸ್ಟ್ರಿ ಅಸೋಸಿಯೇಷನ್ಗೆ ನಾವು ಮೆಂಬರ್ ಆಗಬೇಕು ಅಂದರೆ ಏನೇನು ಪ್ರೊಸೀಜರ್ ಇದೆ, ಏನು ಮಾಡಬೇಕು?
ಏನು ಪ್ರೊಸೀಜರ್ ಯಾಕೆಂದರೆ ನಾವು ಕೊಡ್ತಕ್ಕಂಥ ಸರ್ವೀಸು ಫಸ್ಟ್ ಜನ್ರೇಷನ್ ಎಂಟರ್ಪ್ರೈಸ್ ಒಂದು ಎಕ್ಸಿಸ್ಟಿಂಗ್ ಇಂಡಸ್ಟ್ರೀಸ್ಗೂ ಕೊಡ್ತೇವೆ.
ಕರೆಕ್ಟ್
ಎಕ್ಸಿಸ್ಟಿಂಗ್ ಇಂಡಸ್ಟ್ರೀಸ್ಗಾದರೆ ಅವನಿಗೆ ಏನಾದರೂ ರಿಜಿಸ್ಟ್ರೇಷನ್ ತೊಗೊಂಡಿರ್ತಾನೆ, ಅದ್ರ ಕಾಪಿ ಕೊಡಿ ಅಂತ ಕೇಳ್ತೇವೆ.
ಕರೆಕ್ಟು.
ಹೊಸ ಬರೋರಿಗೆ ಏನೂ ಇರೋದಿಲ್ಲ.
ಹ್ಞೂ
ಅವ್ರದ್ದು ಎರಡು ಫೋಟೋ, ಅವ್ರ ಡೀಟೇಲ್ಸು, ಯಾವುದು ಅವ್ರ ಹತ್ರ ಎಸ್ ಬಿ ಅಕೌಂಟು ಯಾವುದೋ ಒಂದು ಬ್ಯಾಂಕ್ ಇದ್ದರೆ ಬ್ಯಾಂಕ್ ಡೀಟೈಲು, ಆಧಾರ್ ಲಿಂಕ್ಡ್ ಬ್ಯಾ ಫೋನ್ ನಂಬರ್, ಇದಿಷ್ಟು ಕೇಳ್ತೇವೆ ಅಷ್ಟು.
ಹ್ಞೂ ಹ್ಞೂ ಇಷ್ಟೇ.
ಮತ್ತು ಮೆಂಬರ್ಶಿಪ್ ಫೀಸ್ ಇರುತ್ತೆ, ಮೆಂಬರ್ಶಿಪ್ ಸರ್ವಿಸ್ ಚಾರ್ಜಸ್ ಅದರಲ್ಲೇ ಬರುತ್ತೆ.
ಕರೆಕ್ಟ್.
ನಾವು ಸರ್ವಿಸ್ ಚಾರ್ಜ್ ಅಂತ ಯಾವುದೂ ತೊಗೊಳಕ್ಕಾಗೋದಿಲ್ಲ, ಮೆಂಬರ್ಶಿಪ್ ಫೀಸ್ ಮಾತ್ರ ತೊಗೊಳ್ತೇವೆ.
ಹ್ಞೂ ಓಕೆ ಓಕೆ. ಈ ಡಿಲೇಡ್ ಪೇಮೆಂಟ್ ಆ್ಯಕ್ಟ್ ಅಂತ ಇದೆ, ಅದರ ಸುತ್ತಮುತ್ತಲ ವಿಚಾರಗಳನ್ನ ತಿಳಿಸ್ಬೋದಾ?
ಇದು ಇಡೀ ಭಾರತದಲ್ಲೇ ಮೊದಲನೇ ಬಾರಿಗೆ ಎರಡು ಸಾವಿರದ ಮೂರರಲ್ಲಿ ಕರ್ನಾಟಕ ಸರ್ಕಾರ ಪ್ರಾರಂಭ ಮಾಡ್ತು ವಿಳಂಬ ಪಾವತಿ ಕಾಯ್ದೆ ಅಂತ ಹೇಳಿ.
ಹ್ಞೂ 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 ಹ್ಞೂ
ತದನಂತರ ಕೇಂದ್ರ ಸರ್ಕಾರ ಎರಡು ಸಾವಿರದ ಆರರಲ್ಲಿ ಅನುಷ್ಠಾನಗೊಳಿಸ್ತು ರಾ ಇಡೀ ದೇಶಾದ್ಯಂತ.
ಓಕೆ. ಹ್ಞೂ
ಇದರಲ್ಲಿ ಮೊದಲು ಕಾಲದಲ್ಲಿ ಇಡೀ ಕರ್ನಾಟಕಕ್ಕೆ ಬ್ಯಾಂಗ್ಳೂರಲ್ಲಿ ಕೈಗಾರಿಕಾ ಇಲಾಖೆ ನಿರ್ದೇಶನಾಲಯದಲ್ಲಿ ಈ ಕೇಸ್ಗಳು ನಡೆಯೋದು.
ಹ್ಞೂ ಓಕೆ.
ಅಂದರೆ ಇದರಲ್ಲಿ ನಾವು ಸಾಮಾನ್ಯವಾಗಿ ನಮಗೆ ಕೈಗಾರಿಕೆಗೆ ಯಾವುದೋ ಅಥವಾ ಇರ್ಬೋದು, ಅಥವಾ ಮೈಸೂರು ನಗರ ಪಾಲಿಕೆ ಇರ್ಬೋದು, ಅಥವಾ ಯಾವುದಾದ್ರೂ ಸರ್ಕಾರಿ ಸಂಸ್ಥೆಗೆ ಇರ್ಬೋದು, ಒಂದು ಫರ್ನಿಚರ್ ತಯಾರು ಮಾಡೋನು ಫರ್ನಿಚರ್ ಸಪ್ಲೈ ಮಾಡಿರ್ತಾನೆ, ಅಥವಾ electrical components electrical components supply ಮಾಡಿರ್ತಾನೆ.
ಹ್ಞೂ ಕರೆಕ್ಟು.
ಅದರ ಬಿಲ್ನ ಆ ಇಲಾಖೆಯವರು ಕೊಡೋದಿಲ್ಲ, ಅಥವಾ ದೊಡ್ಡ ಇಂಡಸ್ಟ್ರಿಯವರು ಆ ಬಿಲ್ ಕೊಡೋದಿಲ್ಲ.
ಹ್ಞೂ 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 ಹ್ಞೂ
ಸಾಮಾನ್ಯವಾಗಿ ಇದು ರೂಢಿನಲ್ಲಿ ಬಂದಿರತಕ್ಕಂಥದ್ದು ಭಾಳ ಹಿಂದೆಯಿಂದ ಅಂದರೆ ಬೇರೆ ದೊಡ್ಡ ಕೈಗಾರಿಕೆಗಳು ಸಣ್ಣ ಕೈಗಾರಿಕೆಗಳ ಬಂಡವಾಳದಲ್ಲಿ ಅವ್ರದ್ದು ವರ್ಕಿಂಗ್ ಕ್ಯಾಪಿಟಲ್.
ಹ್ಞೂ
ಅಂದರೆ ನಮಗೆ ಪೇಮೆಂಟ್ ಆರು ತಿಂಗಳ ವರ್ಷನೋ ಮಾಡಿದ್ರೆ ಅದು ಅವ್ರಿಗೆ ವರ್ಕಿಂಗ್ ಕ್ಯಾಪಿಟಲ್ ಆಗಿರೋದು.
ಕರೆಕ್ಟ್ ಕರೆಕ್ಟ್.
ಇದಕ್ಕೆ ಸರ್ಕಾರ ಮಧ್ಯಪ್ರವೇಶ ಮಾಡಿ ಈಗ ಡಿಲೇಡ್ ಪೇಮೆಂಟ್ ಆ್ಯಕ್ಟ್ ಮಾಡಿದೆ. ಅದನ್ನು M S M D act two thousand ಸಿಕ್ಸಲ್ಲಿ ಅನುಷ್ಠಾನಗೊಳಿಸಿದೆ. ಇದರದ್ದು ಕೌನ್ಸಿಲ್ಲು ಮೊದಲು ಬೆಂಗಳೂರಲ್ಲಿತ್ತು.
ಓಕೆ.
ಅದನ್ನು ನಾವು ಒಂದು ಸಾರಿ ಚುನಾವಣಾ ಸಂದರ್ಭದಲ್ಲಿ ತಮಿಳ್ನಾಡಿನ ಒಬ್ಬರು ಕಮಿಷನರ್ ಮೈಸೂರು ಭೇಟಿ ಕೊಟ್ಟಾಗ ನಮ್ಮ ಅಸೋಸಿಯೇಷನ್ ಬಂದಿದ್ದರು.
ಹ್ಞೂ
ನಮ್ಮಲ್ಲಿ ತಮಿಳ್ನಾಡಲ್ಲಿ ಆರು ಸೆಂಟರ್ಸ್ ಇದೆ ಅಂತ ಹೇಳ್ತಾರೆ ನನಗೆ. ಅದನ್ನು ನಾನು ಒಂದು ಇದನ್ನು ಗೈಡ್ಲೈನ್ ಆಗಿ ಇಟ್ಕೊಂಡು ನಮ್ಮ ರಾಜ್ಯ ಸರ್ಕಾರದಲ್ಲಿ ಬಹುಶಃ ಈಗಿರ್ತಕ್ಕಂಥ ಮುಖ್ಯಮಂತ್ರಿಗಳು ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗಲೇ ಅವ್ರಿಗೆ ರೆಪ್ರೆಸೆಂಟ್ ಮಾಡಿ ಇದನ್ನು ಮೈ ಕರ್ನಾ ಕರ್ನಾಟಕದಲ್ಲಿ ಡಿವಿಷನ್ ವೈಸು ಸೆಂಟರ್ಸ್ ಮಾಡಿ ಅಂತ ಕೇಳಿದೆ.
ಹ್ಞೂ ಓಕೆ.
ಅದರ ಪ್ರಕಾರ ಅದು ಆರ್ಡರ್ಸ್ ಆಯಿತು.
ಹ್ಞೂ
ಮೈಸೂರು ರೀಜನಲ್ ಕಮಿಷನರ್ ಅಧ್ಯಕ್ಷತೆಯಲ್ಲಿ ಮೈಸೂರಲ್ಲಿ ಮಾಡಿದ್ರು.
ಹ್ಞೂ
ಅದೇ ಥರ ಎಲ್ಲ ರೀಜನಲ್ ಕಮಿಷನ್ ಆಯಿತು. ಇತ್ತೀಚೆಗಿನ ವರ್ಷದಲ್ಲಿ ಒಂದು ವರ್ಷದ ಹಿಂದೆ ತಿರ್ಗಾ ಅದನ್ನು ರೀಜನಲ್ ಕಮಿಷನರ್ ಆದರೂ ಕೂಡ ಮಂಗಳೂರಿಂದ ಮೈಸೂರಿಗೆ ಬರಬೇಕಾಗಿತ್ತು, ಹಾಸನಿಂದ ಮೈಸೂರಿಗೆ ಬರಬೇಕಾಗಿತ್ತು. ಡಿಸ್ಟಿಕ್ ವೈಸ್ ಮಾಡಿ ಅಂತ ಮತ್ತೆ ಕೇಳಿದ್ವಿ.
ಹ್ಞೂ ಓಕೆ.
ಆಗ ಡಿಸ್ಟಿಕ್ ವೈಸ್ ಮಾಡಿದ್ರು. ಈಗ ಮೈಸೂರು ಜಿಲ್ಲೆಯಲ್ಲಿ ಜಿಲ್ಲಾ ಪಂಚಾಯತ್ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಯಾರಿರ್ತಾರೆ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಇದೆ.
ಹ್ಞೂ ಅವರು ಓಕೆ.
ಅದಕ್ಕೆ ಅಡ್ವೊಕೇಟ್ ಸೈಡಿಂದನೂ ಒಬ್ಬರು, ಲೀಗಲ್ ಸೈಡಿಂದ ಲೀಗಲ್ ರೆಪ್ರೆಸೆಂಟೇಟಿವ್, ಮೈಸೂರು ಕೈಗಾರಿಕೆಗಳ ಸಂಘದಿಂದ ನಾವು ಕೈಗಾರಿಕಾ ಪ್ರತಿನಿಧಿಯಾಗಿರ್ತೇವೆ.
ಹ್ಞೂ ಹ್ಞೂ
ಹಾಗೆಯೇ ಕೈಗಾರಿಕಾ ಇಲಾಖೆ ಜಂಟಿ ಕಾರ್ಯದರ್ಶಿಗಳಿದ್ದಾರೆ.
ಓಕೆ.
ಸಿ ಇ ಒ ಅದನ್ನು ಇತ್ಯರ್ಥಗೊಳಿಸ್ತಾರೆ. ಅಂದರೆ ಯಾವುದೇ ಒಂದು ಕೈಗಾರಿಕೆ ಬೇರೆ ಕೈಗಾರಿಕೆಗಿರ್ಬೋದು ಅಥವಾ ಸರ್ಕಾರಿ ಸ್ವಾಮ್ಯದ ಉದ್ಯಮಕ್ಕಿರ್ಬೋದು, ಯಾರಿಗಾದರೂ ಸರಬರಾಜು ಮಾಡಿದ್ರೆ M S M E registration within forty five days full amount settle ಮಾಡಬೇಕು.
S. ಹ್ಞೂ ಮಾಡಬೇಕು. ಹ್ಞೂ ಹ್ಞೂ
ಮಾಡದೇ ಹೋದರೆ ಅದಕ್ಕೆ three times the P L R rate, bank rate interest ಕೊಡಬೇಕಾಗತ್ತೆ.
ಓ, ಇದು ತುಂಬ ಮುಖ್ಯವಾದ ವಿಷಯ.
ಇದು ಅದು ಕೊಡಬೇಕಾಗತ್ತೆ.
ಹಾಂ.
ಅದಕ್ಕೆ ಇವನು ಅರ್ಜಿ ಕೊಟ್ಟು ಸಲ್ಲಿಸೋದಕ್ಕೂ ಯಾವುದೇ ಫೀಸ್ ಇಲ್ಲ, ಲಾಯರ್ ಹತ್ರ ಬರ್ ಹೋಗಬೇಕಾಗಿಲ್ಲ.
ಹ್ಞೂ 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 ಓಕೆ.
ಅವನೇ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸೋದು.
ಓ ಓಕೆ.
ಅವನ ಅರ್ಜಿ ಸಲ್ಲಿಸಿದ ತಕ್ಷಣ ಅದಕ್ಕೆ ನಾವು ನೋಟಿಸ್ ಕೊಡ್ತೇವೆ ಎಮ್ ಎಸ್ ಎಮ್ ಇ ಕೌನ್ಸಿಲಿಂದ.
ಹ್ಞೂ
ನೋಟಿಸ್ ಕೊಟ್ಟಾಗ ಎರಡೂ ಪಾರ್ಟಿಗಳು ಬರ್ತಾರೆ.
ಓಕೆ.
ಆದರೆ ಆ ಪದಾರ್ಥ ಅವನು ಅಕ್ಸೆಪ್ಟ್ ಮಾಡಿರ್ಬೇಕು, ಅದನ್ನು ಅಂದರೆ ಸ್ವೀಕೃತಿ ಆಗಿರಬೇಕು ಅಥವಾ ಬಳಕೆ ಆಗಿರಬೇಕು.
ಓಕೆ. ಎಕ್ಸಾಕ್ಟ್ಲಿ. ಹಾಂ,
ಆಗ ಮಾತ್ರ ಅದರ ಬೆನಿಫಿಟ್ ಬರುತ್ತೆ.
ಬೆನಿಫಿಟ್ ಬರುತ್ತೆ. ಓಕೆ.
ಈಗ ಇಂಡಸ್ಟ್ರಿ ಮಾಡಬೇಕು ಅಂತ ಇರೋರು ಅಥವಾ ಮಾಡ್ತಾ ಇರೋರು ಯಾವುದಾದ್ರೂ ಒಂದಷ್ಟು ಸೂಕ್ಷ್ಮ ವಿಚಾರಗಳು ಇನ್ ಟರ್ಮ್ಸ್ ಆಫ್ ಲೀಗ್ಯಾಲಿಟೀಸ್ ಗಮನ ಹರಿಸಬೇಕಾಗಿರುವಂಥದ್ದು ಏನಾದರೂ ಇದೆಯಾ? ಡೂಸ್ ಆ್ಯಂಡ್ ಡೋಂಟ್ಸ್ ಅಂತ ಹೇಳೋದಾದರೆ ಏನೇನು ಒಂದಷ್ಟು ಮುನ್ನೆಚ್ಚರಿಕೆಯನ್ನು ವಹಿಸಬೇಕಾಗತ್ತೆ ಅಂತ?
ಮೊದಲನೇದು, ಸಾಲ ತೊಗೊಳ್ಳೋವಾಗ ತುಂಬ ಎಚ್ಚರಿಕೆ ವಹಿಸಬೇಕು. ಅಗತ್ಯತೆ ಅಷ್ಟೇ ಸಾಲ ತೊಗೋಬೇಕು. ಈಗ ಸಾಮಾನ್ಯವಾಗಿ ಬ್ಯಾಂಕಲ್ಲಿ ಸಾಲ ಸಿಗುತ್ತೆ, ಕೆ ಎಸ್ ಎಫ್ ಸಿನಲ್ಲಿ ಫೋರ್ ಪರ್ಸೆಂಟ್ ಬಡ್ಡಿ, ಪರ್ಟಿಕ್ಯುಲರ್ಲಿ ಫೋರ್ ಪರ್ಸೆಂಟ್ ಬಡ್ಡಿ ಅಂತ ಹೋಗ್ತಾರೆ.
ಸಿಗುತ್ತೆ ಅಂತ ತಗೊಂಡ್ಬಿಡ್ತಾರೆ. ನಿಜ. ಹ್ಞೂ
ಅಗತ್ಯತೆಯೇ ಇರೋದಿಲ್ಲ, ಎಲ್ಲ ಐಟಮ್ಸ್ಗೂ ಸಾಲ ತೊಗೊಂಬಿಡ್ತಾರೆ.
ಹ್ಞೂ
ಆದರೆ ಅದನ್ನು ತೀರ್ಸೋಕ್ಕಾಗಲ್ಲ, ಯಾಕೆಂದರೆ ಅಷ್ಟು ರೆವಿನ್ಯೂ ಇರೋದಿಲ್ಲ. ಬಸ್ಸು ಮೊದಲನೇ ಪೀಳಿಗೆಯವ್ರಿಗಂತೂ ಅಷ್ಟು ಮಾರ್ಕೆಟಿಂಗ್ ಇರೋದಿಲ್ಲ, ಪ್ರೊಡಕ್ಷನಲ್ಲಿ ಲೇಟೇ ಆಗುತ್ತೆ, ಎಲ್ಲ ಆಗುತ್ತೆ.
ಕರೆಕ್ಟ್. ಹ್ಞೂ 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 ಹ್ಞೂ
ಹಾಗೆಯೇ ಪವರ್ ತೊಗೊಳ್ಳೋವಾಗಲೂ ಅಷ್ಟೇ, ಕೆ ಇ ಬಿಗೆ ಅವ್ರೇನು ಮಾಡ್ತಾರೆ, ಅವ್ರಿಗೆ ಐದು ಎಚ್ ಪಿ ಬೇಕಾಗಿದ್ದರೂ ಕೂಡ ಎಂಟು ಎಚ್ ಪಿ ಇರಲಿ, ತಿರ್ಗಾ ಸೆಸ್ಕಾಮ್ ಜೊತೆ ಒದ್ದಾಡೋದು ಯಾತಿಗೆ ಬೇಕು ಅಂತ ಎಕ್ಸ್ಟ್ರಾ ತೊಗೊಳ್ತಾರೆ.
ಓಕೆ. ಹ್ಞೂ
ಅದರ ಫಿಕ್ಸೆಡ್ ಚಾರ್ಜಸ್ ಬರ್ಡನ್ ಅವ್ರ ಮೇಲೆ ಬೀಳುತ್ತೆ.
ಹ್ಞೂ
ಈ ಥರದ್ದೆಲ್ಲ ಎಚ್ಚರಿಕೆ ವಹಿಸ್ಕೊಂಡು ಮಾಡಬೇಕಾಗತ್ತೆ. ಅದನ್ನೆಲ್ಲ ನಾವು ಅಸೋಸಿಯೇಷನಿಂದ ಯಾವಾಗ ಯಾವಾಗ ಏನೇನು ಮಾಡಬೇಕು ಅಂತ ಮಾರ್ಗದರ್ಶನ ಮಾಡ್ತೇವೆ.
ಹ್ಞೂ
ಹಾಗೆಯೇ ಜಾಗನೂ ಕೂಡ ಎಷ್ಟೋ ಜನ ರಿಯಲ್ ಎಸ್ಟೇಟ್ ವ್ಯಾಲ್ಯೂ ಲೆಕ್ಕ ಹಾಕ್ಕೊಂಡು ಇವತ್ತಿದ್ದು ಜಾಗ ಇದ್ದರೆ ಬರುತ್ತೆ, ಬೇರೆ ಯಾವುದಕ್ಕಾದ್ರೂ ಉಪಯೋಗಕ್ಕೆ ಬರುತ್ತೆ ಅಂತ.
ಹ್ಞೂ ಹಾಂ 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 ಹ್ಞೂ
ಅವನಿಗೆ ಅಗತ್ಯತೆ ಕಾಲು ಎಕರೆ ಇರುತ್ತೆ, ಒಂದು ಎಕರೆಗೆ ಬೂಸ್ಟ್ ಮಾಡಿ ತೊಗೊಂಡಿರ್ತಾನೆ.
ಹ್ಞೂ
ಬಟ್ ಅದರ cost, maintenance cost, land cost, interest ಅದೆಲ್ಲ ಬರ್ಡನ್ನಾಗಿ ಆ ಲ್ಯಾಂಡ್ನೇ ಹರಾಜು ಮಾಡ್ಕೊಂಡು ತೊಗೊಂಡೋಗ್ಬೇಕಾಗುತ್ತೆ.
ಅಯ್ಯಯ್ಯೋ.
ಅದ್ರ ಬದಲು ಅಗತ್ಯತೆಗೆ ತಕ್ಕಂತೆ ಅದನ್ನು ನಿರ್ವಹಣೆ ಮಾಡಿದ್ರೆ ಸಕ್ಸಸ್ ಆಗುತ್ತೆ.
ಹ್ಞೂ.